Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಮ್ಮ ಬಿ ಬಿ ಕೆ ಲೆವೆನ್ನ ಟಾಸ್ಕ್ ಮಾಸ್ಟರ್ ಆದಂತಹ ತ್ರಿವಿಕ್ರಮ್ ಅವರು ಮುದ್ದು ಸೊಸೆಯಲ್ಲಿ ತುಂಬಾ ಸುಂದರವಾಗಿ ಭದ್ರೇಗೌಡನ ಪಾತ್ರನ ನಿರ್ವಹಿಸ್ತಾ ಇದ್ದಾರೆ. ಜನಕ್ಕೆ ಬಹಳಷ್ಟು ಇಷ್ಟ ಆಗ್ತಾ ಇದ್ದಾರೆ ಈ ಒಂದು ಪಾತ್ರದ ಮುಖಾಂತರ. ಅದರಲ್ಲೂ ಕೂಡ ಬಿ ಬಿ ಕೆ ಲೆವೆನ್ನ ಫ್ಯಾನ್ಸ್ಗಳೇ ಮುದ್ದು ಸೊಸೆನ ಬಹಳಷ್ಟು ಜನ ಇಷ್ಟಪಟ್ಟು ಪ್ರತಿದಿನ ನೋಡ್ತಾರೆ. ಆ ಒಂದು ಪ್ರತಿದಿನದ ಒಂದು ನೋಡಿರುವಂತಹ ವಿಡಿಯೋನು ಕೂಡ ಇನ್ಸ್ಟಾಗ್ರಾಮಲ್ಲಿ ನನಗೆ ಶೇರ್ ಮಾಡ್ಕೊತಾರೆ. ತುಂಬಾ ಖುಷಿ ಆಗುತ್ತೆ. ತ್ರಿವಿಕ್ರಮ್ ಫ್ಯಾನ್ಸ್ಗಳು, ಜೆನ್ಯೂನ್ ಫ್ಯಾನ್ಸ್ಗಳೇನಿದ್ದಾರೆ ಅವರೆಲ್ಲನೂ ಕೂಡ ಇನ್ನೂ ಕೂಡ ಸಪೋರ್ಟ್ ಮಾಡ್ತಾರೆ. ತ್ರಿವಿಕ್ರಮ್ ಅವರು ಪದ್ಮಾವತಿ ಸೀರಿಯಲ್ನ ಮಾಡ್ತಾರೆ, ಒಂದು ಒಂದು ಮೂವಿ ಕೂಡ ಮಾಡ್ತಾರೆ. ಬಟ್ ಅವರಿಗೆ ಹೆಚ್ಚಿನ ಪಾಪ್ಯುಲಾರಿಟಿ ಕೊಟ್ಟಿದ್ದು ಅಂತ ನನ್ನ ಕೇಳೋದಾದರೆ ಯಾವುದು ಅಂತ ಕೇಳೋದಾದರೆ, ನಿಜವಾಗ್ಲೂ ಹೆಚ್ಚಿನ ಪಾಪ್ಯುಲಾರಿಟಿ ಕೊಟ್ಟಿದ್ದು ಬಂದ್ಬಿಟ್ಟು B B K eleven Bigg Boss ಅವ್ರಿಗೊಂದು ಜೀವನವನ್ನೇ ಬದಲಾಯಿಸ್ತು ಅಂತ ಹೇಳ್ತೀನಿ. ಬಿ ಬಿ ಕೆ ಲೆವೆನಲ್ಲಿ ಅವರ ಕಷ್ಟಗಳನ್ನ ಹೇಳ್ಕೊಂಡ್ರು. ಎಲ್ಲವನ್ನು ಹೇಳ್ಕೊಂಡಾಗ ನಿಜವಾಗ್ಲೂ ಕೂಡ ನಾವು ಅಂದ್ಕೊತೀವಿ, ತ್ರಿವಿಕ್ರಮ್ ಅವರು ನೋಡಿದ್ರೆ ಹೆಂಗೆ ಅನಿಸ್ತಾರೆ ಅಂದರೆ ಏನೋ ಹೈ ಫ್ಯಾಮಿಲಿಯಿಂದ ಬಂದಿರೋರು ಆ ರೀತಿ ಕಾಣಿಸ್ಕೊತಾರೆ. ಬಟ್ ಅವರ ಒಳಗಿನ ಒಂದು ಜೀವನ ಹೇಗಿದೆ ಅಂದರೆ, ಒಂದು ಲಾರಿ ಡ್ರೈವರ್ ಮಗ ಅವರು. ಅವರಿಗೆ ಬಹಳಷ್ಟು ಜವಾಬ್ದಾರಿಗಳಿದೆ. ತನ್ನ ತಾಯಿನ ಸಾಕಬೇಕು, ತನ್ನ ತಾಯಿನ ಚಂದ ನೋಡ್ಕೋಬೇಕು, ತನ್ನ ತಂಗಿನ ಚೆನ್ನಾಗಿ ನೋಡ್ಕೊಬೇಕು ಅನ್ನೋ ಒಂದು ಮಹದಾಸೆನ ಇಟ್ಕೊಂಡಿರುವಂತಹ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಒಂದು ಮೇಘ ಶೆಟ್ಟಿಯವರ ಒಂದು ಪ್ರೊಡ್ಯೂಸರಲ್ಲಿ ಪ್ರೊಡ್ಯೂಸ್ ಪ್ರೊಡಕ್ಷನ್ ಹೌಸಲ್ಲಿ ಒಂದು muddu sose ಒಂದು ಲೀಡ್ ರೋಲ್ ಸಿಗತ್ತೆ. ಆ ಒಂದು ರೋಲಲ್ಲಿ ತುಂಬಾ ಜೆನ್ಯೂನ್ ಆಗಿ ತನ್ನ ಇಡೀ ಎಫರ್ಟ್ಸ್ನ ಹಾಕಿ ಆ ಸೀರಿಯಲಲ್ಲಿ ನಟಿಸ್ತಾ ಇದ್ದಾರೆ. ಪ್ರತಿಮಾ ಒಂದು ಕ್ಯಾರೆಕ್ಟ್ರು ಕೂಡ ತುಂಬಾ ಚೆನ್ನಾಗಿ ಹೈಲೈಟ್ ಆಗಿದೆ. ಅಂದರೆ ವಿದ್ಯಾ ಪಾತ್ರ ಆಗಿರ್ಬೋದು, ಅಲ್ಲಿರುವಂಥ ಎಲ್ಲ ಕೋ ಕಂಟೆಸ್ಟೆಂಟ್ಗಳೇನಿದ್ದಾರೆ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ನಮ್ಮ ಎಸ್ಪೆಷಲಿ ತ್ರಿವಿಕ್ರಮ್ ಅವರು, ತ್ರಿವಿಕ್ರಮ್ ಅವರಿಗೆ ಕೊಟ್ಟಂತಹ ಪಾತ್ರ ಏಳು ಮಾಡಿಸಿದಂತಹ ಒಂದು ಪಾತ್ರ ಅಂತಲೇ ಹೇಳ್ಬೋದು. ಭದ್ರೇಗೌಡನ ಒಂದು ಪಾತ್ರ, ಮಂಡ್ಯ ಶೈಲಿಯಲ್ಲಿ ಮಾತು ಮಾತಾಡೋದು ಸ್ವಲ್ಪ ಎಲ್ಲೋ ಒಂದು ಕಡೆ ಏನೋ ಸೂಪರಾಗಿ ಮಾತಾಡ್ತಾ ಇದ್ದಾರೆ. ಬಟ್ ಇನ್ನೂ ಚಂದ ಮಾತಾಡ್ ಮಾತಾಡ್ತಾರೆ ಮುಂದಿನ ದಿನಗಳಲ್ಲಿ ಅಂತ ನನಗೆ ಅನಿಸುತ್ತೆ. ಚೆನ್ನಾಗಿ ಸೂಟ್ ಆಗ್ತಾ ಇದೆ. ಒಂದು ಮಂಡ್ಯ ಶೈಲಿಯ ಭಾಷೆ ಇರ್ಬೋದು, ಆ ಒಂದು ಗತ್ತಿರ್ಬೋದು, ಆ ಒಂದು ಸ ಏನು ಒಂದು ಕಾಸ್ಟ್ಯೂಮ್ ಇರ್ಬೋದು, ಅವರ ಒಂದು ಪಂಜೆ ಶರ್ಟಲ್ಲಿ ನೋಡೋಕ್ಕೆ ಒಂದು ಕಣ್ಣಿಗೆ ಹಬ್ಬ ಅಂತ ಅನಿಸುತ್ತೆ ನೋಡೋಕ್ಕೆ. ಆ ಒಂದು ಆರಡಿ ಕಟ್ಔಟ್ಗೆ ಒಂದು ಪಂಜೆ ಶರ್ಟ್ ಥರ ಅಲ್ಲಿ ಹಾಕಿ ಒಂದು ಏನು ಒಂದು ಕ್ಯಾರೆಕ್ಟ್ರ್ ಕೊಟ್ಟಿದ್ದಾರಲ್ವ, ಚೆನ್ನಾಗಿ ಮೂಡ್ ಬರ್ತಾ ಇದೆ. ತ್ರಿವಿಕ್ರಮ್ ಅವ್ರಿಗೆ ಒಂದು ಒಳ್ಳೆ ಹೆಸರನ್ನ ತಂದ್ಕೊಡ್ತಾ ಇದೆ ಈ ಒಂದು muddu sose ಅಂತಲೇ ಹೇಳ್ಬೋದು. ಮೇಘಾ ಶೆಟ್ಟಿ ಅವರ ಮೊದಲನೇ ಒಂದು ಸೀರಿಯಲ್ಲು ನಿಜವಾಗ್ಲೂ ಕೂಡ ತುಂಬಾ ಹಿಟ್ಟಾಗುವಂಥದ್ದು ಹಿಟ್ಟಾಗುವಂತಹ ಹಂತದಲ್ಲಿದೆ. ಟಿ ಆರ್ ಪಿನೂ ಕೂಡ ಕೇಳೋದಾದರೆ ನಿಜವಾಗ್ಲೂ ಟಿ ಆರ್ ಪಿ ಕೂಡ ತುಂಬಾ ಚೆನ್ನಾಗಿದೆ.
ತ್ರಿವಿಕ್ರಮ್ ಅವ್ರಿಗೆ ಇದೊಂದು ಸೀರಿಯಲ್ ಸಿಕ್ಕದ ಮೇಲೆ ಮೂವಿ ಸಿಕ್ಕಲಿಲ್ವಾ ಅಂತ ಕಾಯ್ತಾ ಕೂತ್ಕೊಂಡಿದ್ರೆ, ಮೂವಿ ಸಿಕ್ಕತ್ತೆ ಅಂತ ಕಾಯ್ತಾ ಕೂತ್ಕೊಂಡಿದ್ರೆ ಬಿ ಬಿ ಕೆ ಲೆವೆನ್ ಆದಮೇಲೆ ಅವ್ರಿಗೆ ಈ ಒಂದು ಜನಕ್ಕೆ ತಲುಪೋದಕ್ಕೆ ಆಗ್ತಾ ಇರಲಿಲ್ಲ. ಅಂದರೆ ನಮಗೆ ಬಿಗ್ ಬಿಗ್ ಬಾಸು ಪ್ರತಿದಿನ ಒಂಬತ್ತು ಗಂಟೆಗೆ ನೋಡೋಕೆ ಸಿಗ್ತಾ ಇತ್ತು. ಅಲ್ಲಿ ನಾವು ಡೈಲಿ ನೋಡ್ತಾ ಇರೋಂಥ ವ್ಯಕ್ತಿನ ಮತ್ತೆ ನಾವು ಡೈಲಿ ನೋಡಬೇಕು ಅನ್ನೋ ಆಸೆ ಜಾಸ್ತಿ ಇರುತ್ತೆ. ಮತ್ತೆ ನೋಡಬೇಕಪ್ಪ, ಯಾವ್ದಾದ್ರು ಮುಖಾಂತರ ಶೋ ಮುಖಾಂತರ ನೋಡಬೇಕು ಅನ್ನೋ ಒಂದು ಆಸೆ ಜಾಸ್ತಿ ಇರುತ್ತೆ ಜನಕ್ಕೆ. ಆ ಆಸೆನ ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಅವರು ಅರ್ಥ ಮಾಡ್ಕೊಂಡು ಈ ಮುದ್ದು ಸೊಸೆನ ಒಪ್ಕೊಂಡಿದ್ದಕ್ಕೆ ಜನಕ್ಕೆ ಬಹಳಷ್ಟು ಇಷ್ಟ ಆದರು. ಅದರಿಂದನೇ ತ್ರಿವಿಕ್ರಮ್ ಅವ್ರಿಗೆ ಮುದ್ದು ಸೊಸೆ ಅನ್ನೋದು ಯಶಸ್ಸನ್ನ ತಂದುಕೊಡ್ತಾ ಇದೆ. ಜನರ ಪ್ರೀತಿನೂ ಕೂಡ ಇನ್ನೂ ಹೆಚ್ಚಿನದಾಗಿ ಗಳಿಸ್ತಾ ಇದ್ದಾರೆ ತ್ರಿವಿಕ್ರಮ್ ಅವರು. ಒಂದು ಒಳ್ಳೆ ನಿರ್ಧಾರನ ತಗೊಂಡ್ರು ಅಂತ ನಾನು ಅನ್ಸ್ ಅಂದ್ಕೋತೀನಿ. ಅದರಿಂದನೇ ಅವರಿಗೆ ಮೂವಿನೂ ಕೂಡ ಆಪರ್ಚುನಿಟಿ ಸಿಕ್ಕಿದೆ. ಆಲ್ರೆಡಿ ಮೂವಿನೂ ಕೂಡ ಅವರು ಒಪ್ಕೊಂಡು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಯಿತು. ತ್ರಿವಿಕ್ರಮ್ ಅವರೇ ಸ್ವತಃ ಹೇಳ್ಕೊಂಡ್ರು. ಮತ್ತು ತ್ರಿವಿಕ್ರಮ್ ಹೆಂಗೆ ಅಂದರೆ ಬಿ ಬಿ ಕೆ ಲೆವೆನಲ್ಲಿ ಯಾರ ಜೊತೆನೂ ಕೂಡ ಜಿದ್ದು ಕಟ್ಟಿಟ್ಕೊಳೋಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ಪ್ರತಿಯೊಬ್ಬರ ಜೊತೆನೂ, ಒಂದು ಧನು ಜೊತೆ ಆಗಿರ್ಬೋದು, ಮತ್ತು ರಂಜಿತ್ ಜೊತೆ ಆಗಿರ್ಬೋದು, ಪ್ರತಿಯೊಬ್ಬರ ಜೊತೆನೂ, ಒಂದು ಜಗದೀಶ್ ಜೊತೆ ಆಗಿರ್ಬೋದು, ಎಲ್ಲರ ಜೊತೆನೂ ಕೂಡ ಒಂದು ಒಳ್ಳೆ ಬಾಂಡಿಂಗ್ನ ಇಟ್ಕೊಳಕ್ಕೆ ಪ್ರಯತ್ನ ಪಟ್ಟರು. ಅದೇ ರೀತಿ ಹೆಂಗೆ ಬಿ ಬಿ ಕೆ ಲೆವೆನಲ್ಲಿ ಒಂದು ಒಳ್ಳೆ ಸ್ನೇಹನ ಬೆಳೆಸಿದ್ರು, ಅದೇ ರೀತಿ ಮುದ್ದು ಸೊಸೆನೂ ಕೂಡ ಒಂದು ಒಳ್ಳೆ ಸ್ನೇಹನ ಬೆಳೆಸುವಂತಹ ಪ್ರಯತ್ನನ ಮಾಡ್ತಾ ಇದ್ದಾರೆ. ಅಲ್ಲಿರುವಂತಹ ಪ್ರತಿಯೊಬ್ಬರ ಜೊತೆನೂ ಕೂಡ ತುಂಬಾ ಜೆನ್ಯೂನ್ ಆಗಿ, ತುಂಬಾ ಒಳ್ಳೆ ಫ್ರೆಂಡ್ ಫ್ರೆಂಡ್ ಆಗಿ ಹ್ಯಾಪಿಯಾಗಿ ಇದ್ದಾರೆ. ಆ ಒಂದು ಶೂಟಿಂಗ್ ಸೆಟ್ಟಲ್ಲೂ ಕೂಡ ಅಲ್ಲೇ ಬರ್ಡೇನೂ ಕೂಡ ಸೆಲೆಬ್ರೇಟ್ ಮಾಡ್ಕೊತಾರೆ. ಅವ್ರ ಕೆಲಸಕ್ಕೆ ಎಷ್ಟು ಮಹತ್ವನ ಕೊಡ್ತಾರೆ ಅನ್ನೋದು ಕೂಡ ಅವ್ರ ಬರ್ಡೇಲಿ ಗೊತ್ತಾಯಿತು. ಬರ್ತಡೇ ದಿನನೂ ಕೂಡ ನಾನು ಕೆಲಸದ ಮುಖಾಂತರ ನಾನು ಜನಕ್ಕೆ ತೋರಿಸ್ಕೋಬೇಕು ಹೊರತು ನನ್ನ ಬರ್ಡೇನ ಈ ರೀತಿ ಪ್ರೂವ್ ಮಾಡ್ಕೊಂಬಳೋಕ್ಕೆ ನನಗಿಷ್ಟ ಇಲ್ಲ. ಜನಕ್ಕೆ ಮನರಂಜಿಸೋಬೇಕು, ಜನಕ್ಕೆ ಕೆಲಸದ ಮುಖಾಂತರ ತೋರಿಸ್ಕೋಬೇಕು ಅಂತ ಹೇಳಿದ್ದು ನನಗೆ ಬಹಳಷ್ಟು ಇಷ್ಟ ಆಯಿತು. ಮತ್ತು ಇನ್ನೊಂದು ಅಂತಂದರೆ ಅವರ ಬರ್ಡೇನ ಅವರ ಒಂದು ಫ್ಯಾನ್ ಫಾಲೋವರ್ಸು ನಿಜವಾಗ್ಲೂ ತುಂಬಾ ಅರ್ಥಪೂರ್ಣವಾಗಿ ಮಾಡಿದ್ರು ಅಂತ ನನಗೆ ಅನ್ನಿಸ್ತು. ಏನು ಬಡ ಮಕ್ಕಳಿಗೆ ಊಟ ಕೊಡೋದ್ರ ಮುಖಾಂತರ ಅವರ ಒಂದು ಬರ್ಡೇನ ಸೆಲೆಬ್ರೇಟ್ ಮಾಡಿದರು. ನಿಜವಾಗ್ಲೂ ಕೂಡ ಮೆಚ್ಚುಗೆನ ವ್ಯಕ್ತಪಡಿಸಲೇಬೇಕು. ತ್ರಿವಿಕ್ರಮ್ ಅವ್ರಿಗೆ ಹೇಳಿ ಮಾಡಿಸೋದಂಥ ಫ್ಯಾನ್ಸ್ಗಳಿದ್ದಾರೆ. ಜೆನ್ಯೂನ್ ಫ್ಯಾನ್ಸ್ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ಏನೋ ಕೇಕ್ ಕಟ್ ಮಾಡಿಸಿ ಅಥವಾ ಸುಮ್ಮನೆ ಒಂದು ದೊಡ್ಡ ದೊಡ್ಡ ಕೇಕ್ ತಂದು ದುಡ್ಡು ವೇಸ್ಟ್ ಮಾಡೋಕ್ಕಿಂತ ಬಡ ಮಕ್ಕಳಿಗೆ ಆಹಾರ ಊಟನ ಕೊಡೋದ್ರ ಮುಖಾಂತರ ಅವರ ಒಂದು ಏನು ಊಟ ಮಾಡಿ ಒಂದು ತೃಪ್ತಿನ ವ್ಯಕ್ತಪಡಿಸ್ತಾರಲ್ವ, ಅದು ಆಶೀರ್ವಾದ ಇವರಿಗೆ ಸಿಕ್ಕಲಿ ಅನ್ನೋದು ಫ್ಯಾನ್ಸ್ ಆಸೆ ಆಗಿತ್ತು. ಸೊ ಇದೆಲ್ಲವೂ ಕೂಡ ತ್ರಿವಿಕ್ರಮ್ಗೆ ಸಿಕ್ಕಂತಹ ಒಂದು ದೊಡ್ಡ ಉಡುಗೊರೆ ಫ್ಯಾನ್ಸ್ ಕಡೆಯಿಂದ ಅಂತಲೇ ಹೇಳ್ಬೋದು. ಮತ್ತು ಅವರ ಒಂದು ಪ್ರಯತ್ನನೂ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಫ್ಯಾನ್ಸ್ಗಳಿಗೆ ಹೇಗೆ ಹತ್ರ ಆಗಬೇಕು, ನಾನು ಸುಮ್ಮನೆ ಕೂತಿದ್ರೆ ಖಾಲಿ ಕೂತಿದ್ರೆ ಯಾರು ಕೂಡ ನನ್ನನ್ನು ಇಷ್ಟಪಡೋರಾಗಲಿ ಯಾರು ಕೂಡ ಕರಿತಾ ಕೂತ್ಕೊಳೋದಕ್ಕಾಗೋದಿಲ್ಲ, ನನ್ನನ್ನು ನಾನು ಏನಾದ್ರು ಪ್ರೂವ್ ಮಾಡ್ಕೋಬೇಕು ಅಂದರೆ ಬ್ಯುಸಿ ಆಗಿರಬೇಕು ಲೈಫಲ್ಲಿ ಅನ್ನೋ ಉದ್ದೇಶದಿಂದ ಯಾವುದೇ ಒಂದು ಪ್ರೋಗ್ರಾಮ್ಗಳಿಗೆ ಹೋಗ್ದಾನೆ ತನ್ನ ಕೆಲಸ ಆಯಿತು ತಾನಾಯಿತು, ಫಸ್ಟು ನಾನು ಕೆಲಸ ಮುಗಿಸೋಣ, ಅದಾದಮೇಲೆ ಫ್ರೆಂಡ್ಸು ಫ್ಯಾಮಿಲಿನೂ ಕೂಡ ಅವರು ಮೀಟ್ ಮಾಡೋಣ, ನನ್ನ ಕೆಲಸದ ಒತ್ತಡದಲ್ಲಿ ಹೋಗೋದು ಬೇಡ, ಕೆಲಸ ಮುಗಿಸ್ಕೊಂಡು ಹೋಗೋಣ ಅನ್ನೋ ಒಂದು ಪ್ರಯತ್ನದಲ್ಲಿ ತ್ರಿವಿಕ್ರಮ್ ಅವರ ಒಂದು ಮೈಂಡ್ ಮೆಚುರಿಟಿ ಆ ರೀತಿ ಇದೆ. ನಿಜವಾಗ್ಲೂ ಮಾಸ್ಟರ್ ಮೈಂಡ್ ಅಂತಲೇ ಹೇಳ್ಬೋದು. ಅವರಿಗೆ ಯಶಸ್ಸು ಈಗ ಅಂದರೆ ಖಾಲಿ ಕೂತ ದಿನಗಳು ತುಂಬ ಇದೆ. ಈಗ ಅಟ್ಲೀಸ್ಟ್ ಕೆಲಸ ಸಿಕ್ಕಾಗಾರು ಕೆಲಸ ಮಾಡೋಣ, ಕೆಲಸದ ಮುಖಾಂತರ ತೋರಿಸ್ಕೊಳ್ಳೋಣ ಅನ್ನೋದು ತ್ರಿವಿಕ್ರಮ್ ಅವರ ಆಸೆ. ಸೊ ಮುದ್ದು ಸೊಸೆನೂ ಕೂಡ ತುಂಬಾ ಚೆನ್ನಾಗಿರುವಂತಹ ಒಂದು ಟಿ ಆರ್ ಪಿನ ಗಳಿಸ್ತಾ ಇದೆ. ತ್ರಿವಿಕ್ರಮ್ ಅವ್ರನ್ನ ಎಲ್ಲರೂ ಕೂಡ ಏನು ಧಾರಾವಾಹಿ ಬಳಗ ಅಂತಲೇ ಇದೆ, ಧಾರಾವಾಹಿಗೆ ತುಂಬಾ ಜನ ಅಡಿಕ್ಟ್ ಆಗ್ತಾರೆ. ಆ ಧಾರಾವಾಹಿಗೆ ಒಂದು ಬಳಗಗಳು ಕೂಡ ಈ ಒಂದು ಮುದ್ದು ಸೊಸೆ ಏನು ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಒಂದು ಧಾರಾವಾಹಿ ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ಭಾಳಷ್ಟು ಮೆಚ್ಚುಗೆನ ವ್ಯಕ್ತಪಡಿಸ್ತಾ ಇದ್ದಾರೆ ತ್ರಿವಿಕ್ರಮ್ ಆ್ಯಕ್ಟಿಂಗಿಗೆ. ಭದ್ರೇಗೌಡ ಪಾತ್ರ ಆಗಿರ್ಬೋದು, ಮತ್ತು ಕ್ವಾಟ್ಲೆ ಪಾತ್ರ ಆಗಿರ್ಬೋದು, ಇಲ್ಲಿ ಫನ್ನಿ ಎಲಿಮೆಂಟ್ಸ್ ಜೊತೆಗೆ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ತಂದೆ ಮತ್ತು ಮಗನ ಸಂಬಂಧ ಇರ್ಬೋದು, ಒಂದು ಫ್ರೆಂಡ್ಶಿಪ್ ಅಂದರೆ ಕ್ವಾಟ್ಲೆ ಮತ್ತು ಭದ್ರೇಗೌಡನ ಪಾತ್ರ ಇರ್ಬೋದು, ಮತ್ತು ಒಂದು ರೊಮ್ಯಾಂಟಿಕ್ ಸೀನ್, ರೊಮ್ಯಾಂಟಿಕ್ ಅನ್ನೋಕ್ಕಿಂತ ಒಂದು ಪ್ರೇಮ ಕಾವ್ಯ ಅಂತಲೇ ಹೇಳ್ಬೋದು. ಪ್ರತಿಮಾ ಮತ್ತು ನಮ್ಮ ಭದ್ರೇಗೌಡನ ಒಂದು ಅದೇನಂತಾರೆ ಪ್ರೀತಿಯ ಒಂದು ಕ್ಷಣಗಳಿರ್ಬೋದು, ಎಲ್ಲವೂ ಕೂಡ ಒಂದು ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇನ್ನು ಈ ಸೀರಿಯಲ್ಲು ಸ್ಟಾರ್ಟಿಂಗು ಇನ್ನೂ ಕೂಡ ತುಂಬಾ ಸೀರಿಯಲ್ ಎಪಿಸೋಡ್ಗಳಿದೆ. ಎಲ್ಲ ಎಪಿಸೋಡ್ಸ್ಗಳು ಕೂಡ ತುಂಬಾ ಚೆನ್ನಾಗಿ ಮೂಡಿ ಬರಲಿ, ಯಶಸ್ಸನ್ನು ತಂದ್ಕೊಡ್ಲಿ ಇನ್ನೂ ಕೂಡ ತ್ರಿವಿಕ್ರಮ್ಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Bye guys, love you.